ಜನರಲ್ ಬಾಡಿಯಲ್ಲಿ ಒಂದು ಸ್ವಲ್ಪ ಸದ್ದು ಗದ್ದಲ ನಡೆದಿದೆ. ಅದು ಏನಂತ ಹೇಳಿದ್ರೆ, ಜನರಲ್ ಬಾಡಿ ಪುಸ್ತಕನ, ಅಕೌಂಟ್ಸ್ ಪುಸ್ತಕನ ಕಳಿಸಿದ್ದು ಲೇಟ್ ಆಗಿತ್ತು. ಒಂದು, ಅವರು ಮಾಧ್ಯಮದ ಮುಖಾಂತರ, ಇದು ಪೋಸ್ಟ್ ಮುಖಾಂತರ ಕಳಿಸ್ಲೇ ಇಲ್ಲ ಯಾರಿಗೂ ಕೂಡ. ಆದರೆ ಹದಿನೈದು ದಿನದ ಮೊದಲೇ ಬಂದು ಕಲೆಕ್ಟ್ ಮಾಡ್ಕೊಳ್ಬಹುದು ಅಂತ ಒಂದು ಸೂಚನೆ ಕೊಟ್ಟಿದ್ರು. ಆದ್ರೆ ಕೆಳಗಡೆ ಇನ್ನೂ ಒಂದು ಬರೆದಿದ್ರು, ನೀವು ಅಲ್ಲೇ ಬಂದು ಸಭೆ ಸಭಾಂಗಣದಲ್ಲೇ ತಗೊಳ್ಬಹುದು ಅಂತಾನು ಅದರ ಸೂಚನಾ ಪತ್ರದಲ್ಲಿ ಬರೆದಿದ್ರು. ಹಾಗಾಗಿ ಆ ಅವಕಾಶ ಅಲ್ಲಿದ್ದಿದ್ರಿಂದ ಅನೇಕರು ಎಲ್ಲ ಬಂದವರು ಆ, ವಾರ್ಷಿಕ ವರದಿನ ಅವತ್ತು ಆ, ವಾರ್ಷಿಕ ಸಭೆನಲ್ಲೇ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದು. ನಾವು ಕೂಡ ಅವಲ್ಲೇ ಆ ಸಭಾಂಗಣದಲ್ಲಿ ಕಲೆಕ್ಟ್ ಮಾಡ್ಕೊಂಡ್ವಿ. ಆ ಸಭಾಂಗಣದಲ್ಲಿ ನಾವು ನೋಡಿದ್ವಿ, ಪುಸ್ತಕದಲ್ಲಿ ಅಭಿಜಾತೆ ಅಂತ ಒಂದು ಮಹಿಳಾ ಕಾರ್ಯಕ್ರಮ ನಡೆಸಿ ಅದರಲ್ಲಿ ಲೆಕ್ಕ ಪರಿಶೋಧಕರಿಂದ ಅನುಮೋದಿತ ಪುಸ್ತಕದಲ್ಲಿ ಮೂವತ್ತು ಲಕ್ಷ ಲಾಸ್ ತೋರಿಸಿದ್ದಾರೆ, ನಷ್ಟ ಆಗಿದೆ ಅಂತ ತೋರಿಸಿದ್ದಾರೆ. ಹಾಗಾಗಿ ಅದರ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ಅದಕ್ಕೆ ಚರ್ಚೆಗೆ ಅವಕಾಶ ಕೊಡಲ್ಲ, ಯಾಕೆ ಅಂದ್ರೆ ನೀವು ಮೊದಲೇ ಸೂಚನೆ ಕೊಡಬೇಕಾಗಿತ್ತು, ಇಂಥ ಸಬ್ಜೆಕ್ಟ್ ಮೇಲೆ ಚರ್ಚೆ ಮಾಡ್ತೀವಿ ಅಂತ ಹೇಳಿ. ಅವಕಾಶ ಕೊಡ್ದಿರಾ ಅವ್ರಿಗೆ ಬೇಕಾದವ್ರ ಕೈನಲ್ಲಿ ಅನುಮೋದನೆ ಆಗಿದೆ ಅಂತ ಹೇಳಿ ಪತ್ರದಲ್ಲಿ ಇದು ಕೈ ಎತ್ತಿಸ್ಕೊಂಡು ಜನರಲ್ ಬಾಡಿನ ಇದು ಮಾಡಿದ್ರು. ಮತ್ತೆ ಇನ್ನೊಂದು ಎರಡನೇ ಅಂಶ ಅಂತ ಹೇಳಿದ್ರೆ, ಪ್ರೊವಿಷನಲ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿ ಅದ್ರಲ್ಲಿ ಕೊಟ್ಟಿದ್ರು. ಆ ಪ್ರೊವಿಷನಲ್ ಬ್ಯಾಲೆನ್ಸ್ ಶೀಟ್ ನಲ್ಲಿ ನಾವು ಒಂದು ಪ್ರಶ್ನೆ ಕೇಳಿದೀವಿ. ಅಂದ್ರೆ ಒಬ್ಬರೇ ಒಬ್ರು ಮಾತ್ರ ಮಾತನಾಡಿದ್ರು, ಅದು ನಮ್ಗೆ ಇನ್ನು ವಿಸ್ತೃತವಾಗಿ ಚರ್ಚೆ ಆಗ್ಬೇಕಾಗಿತ್ತು. ಆ ಚರ್ಚೆ ಆದಂತ ಸಂದರ್ಭದಲ್ಲಿ ವಿಸ್ತೃತವಾಗಿ ಇನ್ನು ಚರ್ಚೆ ಆಗ್ಬೇಕಾಗಿತ್ತು. ಆ ಚರ್ಚೆಯಲ್ಲಿ ಬ- ತಗೋಬೇಕಾಗಿದ್ದೇನು ಅಂಶ ಅಂತಂದ್ರೆ, ಸುವರ್ಣ ಸಂಭ್ರಮ ಸಮ್ಮೇಳನ ನಡೆಸಿದಂತ ಇದರಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ಗಳೇ ಹಾಕಿದಂಥದ್ದು ಒಂದು ಇಂಪಾರ್ಟೆಂಟ್ ವಿಚಾರ ಇತ್ತು. ವಿಚಾರ ಏನು ಅಂತ ಹೇಳಿದ್ರೆ, ಸುಮಾರು ರಾಜಕಾರಣಿಗಳಿಂದ ಎರಡೂವರೆ ಮೂರು ಕೋಟಿ ರೂಪಾಯಿ ಹಣ ಸಂಗ್ರಹಿಸಿವಿ ಸುಮಾರು ಇದು ಆ, ಸುವರ್ಣ ಸಂಭ್ರಮ ಆಚರಣೆ ಮಾಡ್ಲಿಕ್ಕೋಸ್ಕರ ಅಂತ. ಆದ್ರೆ ಅದನ್ನ ಪುಸ್ತಕದಲ್ಲಿ, ಲೆಕ್ಕ ಪುಸ್ತಕದಲ್ಲಿ ನಾವು ಪುರ್- ಹಿಂಗ್ ತಿರುಗಿಸ್ ನೋಡಿದಾಗ ಅದರಲ್ಲಿ ಯಾವುದು ಆ ತರದ್ದು ಲೆಕ್ಕ ತೋರಿಸಿರ್ಲಿಲ್ಲ. ಅದನ್ನು ಚರ್ಚೆಗೆ ತಗೋಬೇಕಾಗಿತ್ತು, ಆ ಬಂದಂತ ಹಣ ಎಲ್ಲಿ ತೋರಿಸಿದೀರಾ ಅಂತ. ಇನ್ನೊಂದು ಮೂರನೇ ಅಂಶ ಅಂತ ಹೇಳಿದ್ರೆ, ನಮ್ಮ ಎ ಕೆ ಬಿ ಎಂ ಎಸ್ ನ ಬೈಲಾ ಪ್ರಕಾರವಾಗಿ ಅಧ್ಯಕ್ಷರಿಗೆ ಆ, ಮತ್ತು ಎಕ್ಸಿಕ್ಯೂಟಿವ್ ಕಮಿಟಿಗೆ ಯಾವ್ದಾನ ಏನಾದರೂ ಕೆಲಸ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ, ಅವರಲ್ಲೇ ತೀರ್ಮಾನ ತಗೊಂಡು ಏನೋ ಮಾಡಬೇಕು ಅಂದ್ರೆ ಕೇವಲ ಐದು ಲಕ್ಷ ರೂಪಾಯಿ ತನಕ ಅವ್ರು ಮಾಡಬಹುದು. ಆದ್ರೆ ನಾಲ್ಕನೇ ಮಹಡಿಯಲ್ಲಿ ಆ, ಹಿರಣ್ಯ ಸ್ವಾಮಿ ಸಭಾಂಗಣ ಅಂತ ಒಂದು ಕಟ್ಟಿದ್ದಾರೆ. ಅದಕ್ಕೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ತನಕ ಖರ್ಚು ಮಾಡಿದ್ದಾರೆ. ಅದು ಅಧ್ಯಕ್ಷರು ಅವ್ರ ಪಾಡ್ಗೆ ಅವ್ರ ತೀರ್ಮಾನ ತಗೊಂಡಿದ್ದಾರೆ. ಯಾವ ಅನುಮೋದನೆಯೂ ಇಲ್ಲ, ಯಾವ ಟೆಂಡರು ಕರೆದಿಲ್ಲ. ಈ ವಿಚಾರವೆಲ್ಲವೂ ಕೂಡ ನಾವು ಚರ್ಚೆ ಮಾಡಬೇಕಾಗಿತ್ತು ಅವತ್ತಿನ ದಿನ. ಹಾಗಾಗಿ ಅವಕಾಶ ಕೊಡಿ ಅಂತ ಕೇಳಿದ್ರೆ ಅವತ್ತು ಅವಕಾಶ ಕೊಡ್ಲಿಲ್ಲ. ಒಂದ್ ಇಪ್ಪತ್ತು ಜನ ಇದನ್ನೇ ಒತ್ತಾಯ ಮಾಡಿದ್ದಕ್ಕೋಸ್ಕರ ಅವತ್ತು ಗದ್ದಲ ಮಾಡಿ ರೌಡಿಸಂ ಮಾಡಿದ್ರು ಅಂತ ಪಟ್ಟ ಕಟ್ಬಿಟ್ಟು ಸಭೆನ ಬರ್ಖಾಸ್ತ್ ಮಾಡಿ ಹೋಗಿದ್ದಾರೆ. ಅದು.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.